ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನು ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ಮೊಘಲ್ ಸಾಮ್ರಾಜ್ಯದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳೋಣ. ಇವತ್ತಿನ ಈ ಒಂದು ಅಧ್ಯಾಯದಲ್ಲಿ ಮೊಘಲ್ ಸಾಮ್ರಾಜ್ಯದಲ್ಲಿ ಆ ಮೊಘಲ್ ಸಾಮ್ರಾಜ್ಯವನ್ನ ಸ್ಥಾಪಿಸಿದ ಬಾಬರ್ನ ಬಗ್ಗೆ ಮಾಹಿತಿಯನ್ನ ಸಂಪೂರ್ಣವಾಗಿ ಕಲೆ ಹಾಕಲಾಗಿದೆ. ಹಾಗೂ ಹಿಂದಿನ ವರ್ಷ ಕೇಳಿರುವಂತ ಬಾಬರ್ನ ಮೇಲೆ ಪ್ರಶ್ನೆಗಳನ್ನ ಅವನು ಕೂಡ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲು ಪ್ರಯತ್ನವನ್ನ ಪಡ್ತೇನೆ. ಆದಷ್ಟು ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಕೊನೆಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ಬನ್ನಿ ಪ್ರಾರಂಭಿಸೋಣ. ಇಲ್ಲಿ ನೋಡ್ರಿ, ಮೊಘಲ್ ಸಾಮ್ರಾಜ್ಯದ ಸಂಪೂರ್ಣವಾದಂತ ಏನು, ಮೊಘಲ್ ಸಾಮ್ರಾಜ್ಯದ ಸಂಪೂರ್ಣವಾದಂತ ಅವಧಿ ಎಷ್ಟಂತಂದ್ರ 1526ನೇ ಇಸ್ವಿಯಿಂದ 1857. ಏನು, ಮೊಘಲ್ ಸಾಮ್ರಾಜ್ಯದ ಅವಧಿ ಎಷ್ಟು? 1526ರಿಂದ 1857ರ ತನಕ ಮೊಘಲ್ ಸಾಮ್ರಾಜ್ಯದ ಅಧಿಕಾರದ ಅವಧಿಯಾಗಿದೆ. ಅದರಲ್ಲಿ ನಾವು ಪ್ರಮುಖವಾಗಿ ನಾವು ಇವತ್ತು ಏನ್ ಮಾಡೋಣ, ಬಾಬರ್ನ ಬಗ್ಗೆ ತಿಳಿದುಕೊಳ್ಳೋಣ. ಈ ಬಾಬರ್ನ ಅಧಿಕಾರ ಅವಧಿ 1526ರಿಂದ 1530. ಏನು, ಬಾಬರನ ಅಧಿಕಾರ ಅವಧಿ ಎಷ್ಟು? 1526ರಿಂದ 1530ರ ತನಕ ಅಧಿಕಾರ ಅವಧಿ ಆಗಿದೆ. ಈ ಬಾಬರ್ನ ಅಲ್ಲ, ಈತ ಜನಿಸಿದ್ದು 1483 ಫೆಬ್ರವರಿ 14ರಂದು ಬಾಬರನ ಜನನ ಆಗ್ತದ. ಈ ಬಾಬರ್ನು ಹುಟ್ಟಿದ್ದು ಎಲ್ಲಿ ಅಂತಂದ್ರ ಅಫ್ಘಾನಿಸ್ತಾನದ ಫರ್ಗಾನ್ ಎಂಬ ಸ್ಥಳದೊಳಗ ಜನನವನ್ನ ಹೊಪ್ತಾನೆ. ಏನು, ಈತ ಹುಟ್ಟಿದ್ದೆಲ್ಲಿ? ಅಫ್ಘಾನಿಸ್ತಾನದ ಫರ್ಗಾನ್ ಎಂಬ ಜನನವನ್ನ ಹೊಂದ್ತಾನೆ. ಅದಾದ್ಮೇಲೆ ಈ ಬಾಬರ್ನ ತಂದೆ ಮತ್ತು ತಾಯಿ ಹೆಸರು ಅಂತಂದ್ರ ತಂದೆ ಶೇಖ್ ಮಿರ್ಜಾ ಅಂತೇಳಿ, ತಾಯಿ ಕುತ್ಲುಗ್ ನಿಗಾರ್ ಅಂತೇಳಿ. ಏನು, ತಂದೆ ಶೇಖ್ ಮಿರ್ಜು, ತಾಯಿ ಕುತ್ಲುಗ್ ನಿಗಾರ್ ಅಂತೇಳಿ ಇವರ ತಂದೆ ತಾಯಿ ಹೆಸರು. ಅದಾದ್ಮೇಲೆ ಬಾಬರನ ಮೊದಲ ಹೆಸರು ಏನು ಅಂತೇಳಿ ಎಕ್ಸಾಮ್ ಕೇಳ್ಬೋದು. ಬಾಬರನ ಮೊದಲ ಹೆಸರು ಜಾಹಿರುದ್ದೀನ್ ಮಹಮ್ಮದ್ ಅಂತೇಳಿ. ಆಮೇಲೆ ಬಾಬರ್ ಆಗ್ತಾನೆ. ಏನ, ಆತ ಹುಟ್ಟಿದಾಗ ಆತನಿಗೆ ನಾಮಕರಣ ಮಾಡಿದಂತ ಹೆಸರೇನು? ಜಾಹಿರುದ್ದೀನ್ ಮಹಮ್ಮದ್ ಅಂತೇಳಿ. ಓಕೆನಾ? ಇದನ್ನು ಕೂಡ ನೆನಪಿನಲ್ಲಿ ಇಟ್ಕೋಬೇಕು. ಹುಟ್ಟಿದ್ದು 1483, ಎಲ್ಲಿ? ಅಫ್ಘಾನಿಸ್ತಾನದ ಫರ್ಗಾನದೊಳಗ.
ತಂದೆ ಶೇಖ್ ಮಿರ್ಜ್, ತಾಯಿ ಕುತ್ಲುಬ್ ನಿಗಾರ್. ಆತನ ಮೊದಲ ಹೆಸರೇನು? ಜಾಹಿರುದ್ದೀನ್ ಮೊಹಮ್ಮದ್ ಅಂತೇಳಿ. ಓಕೆನಾ? ಇಷ್ಟು ಆತನ ಜೀವನ ಬಗ್ಗೆ ಮಾಹಿತಿ. ಅದಾದ್ಮೇಲೆ ನೋಡ್ರಿ, ಬಾಬರ್ನ ತಂದೆ 1494ರಲ್ಲಿ ನಿಧನವನ್ನ ಹೊಂದ್ತಾನ. ಏನು? ಶೇಖ್ ಮಿರ್ಜಾ ಬಾಬರ್ನ ತಂದೆ 1494 ಒಳಗ ನಿಧನವನ್ನ ಹೊಂದ್ತಾನ. ಆತನು ನಿಧನವನ್ನ ಒಪ್ಪಿದಾಗ ಬಾಬರ್ನಿಗೆ ಕೇವಲ 12 ವಯಸ್ಸಾಗಿತ್ತು. ಎಷ್ಟು? ಆತನ ವಯಸ್ಸೆಷ್ಟು? 12 ಆಗಿತ್ತು. ಬಾಬರನು 12ನೇ ವಯಸ್ಸಿನಲ್ಲಿದ್ದಾಗ ಆತನ ತಂದೆ 1494 ಒಳಗ ನಿಧನವನ್ನ ಹೊಂದ್ತಾನೆ. ನಿಧನವನ್ನ ಒಪ್ಪಿದ ಮೇಲೆ ಬಾಬರ್ನು 12ನೇ ವಯಸ್ಸಿನೊಳಗ ಫರ್ಗಾನದ ರಾಜನಾಗಿ ಆಳ್ವಿಕೆಯನ್ನ ಪ್ರಾರಂಭವನ್ನ ಮಾಡ್ತಾನೆ. ಆಳ್ವಿಕೆಯನ್ನ ಮಾಡುವಂತ ದಿನಮಾನಗಳಲ್ಲಿ ಆ ವ್ಯಕ್ತಿ ಏನ್ ಮಾಡ್ತಾನ, ಬಾಬರ್ನು ಫರ್ಗಾನ್ ಮತ್ತು ಸಮರಕಂಡ ಎಂಬ ಪ್ರದೇಶಗಳನ್ನ ವಶಪಡಿಸ್ಕೊಳ್ತಾನೆ. ವಶಪಡಿಸ್ಕೊಂಡ್ಮೇಲೆ ಬಾಬರನ್ನು 100 ದಿನಗಳ ಅನಾರೋಗ್ಯ ಕಾಡ್ತದ. ಏನು? ಎಷ್ಟ್ ದಿನ? 100 ದಿನಗಳ ಅನಾರೋಗ್ಯ ಕಾಡಿದಾಗ ಬಾಬರ್ನು ಈ ಫರ್ಗಾನ್ ಮತ್ತು ಸಮರಕಂಡ ಎಂಬ ಪ್ರದೇಶಗಳನ್ನ ವಾಪಸ್ ಏನ್ ಮಾಡ್ತಾನ? ಕಳೆದುಕೊಳ್ತಾನೆ. ಮೊದಲಿಗೆ 12ನೇ ವಯಸ್ಸಿನೊಳಗ ರಾಜನಾಗ್ತಾನ. ಆ ರಾಜ ಅಂತ ಸಮಯದಲ್ಲಿ ಈ ಸಮರಕಂಡವನ್ನು ಗೆಲ್ಬೇಕಂತ ಸತತವಾಗಿ ಪ್ರಯತ್ನ ಮಾಡಿ ಗೆದ್ಕೊಳ್ತಾನ. ಗೆದ್ಕೊಂಡ್ಮೇಲೆ ಆ ಬಾಬರ್ನಿಗೆ 100 ದಿನಗಳ ಅನಾರೋಗ್ಯ ಕಾಡಿದಾಗ ವಾಪಸ್ ಏನ್ ಮಾಡ್ತಾನ? ಈ ಫರ್ಗಾನ್ ಮತ್ತು ಸಮರಕಂಡ ಪ್ರದೇಶಗಳನ್ನ ವಾಪಸ್ ಏನ್ ಮಾಡ್ತಾನ? ಕಳೆದುಕೊಳ್ತಾನ. ಕಳೆದುಕೊಂಡ್ಮೇಲೆ ಬಾಬರ್ನು ವಾಪಸ್ ಪುನಃ ಏನ್ ಮಾಡ್ತಾನ? 1497ರ ಇಸ್ವಿ ಒಳಗ ಮತ್ತೆ ಪುನಃ ಏನ್ ಮಾಡ್ತಾನ? ಆ ಪ್ರದೇಶಗಳನ್ನ ಗೆದ್ದುಕೊಳ್ತಾನ. ಆ ಪ್ರದೇಶಗಳು ಯಾವುವು? ಒಂದು ಫರ್ಗಾನು, ಇನ್ನೊಂದು ಯಾವುದು? ಸಮರಕಂಡ. ಓಕೆನಾ? ಇದು ಸಂಬಂಧಪಟ್ಟಂತ ಮಾಹಿತಿ. ಇದಷ್ಟೇ ಅಲ್ಲದೆ ಈತ ಬಾಬರ್ನ ಈ ಒಂದು ಸಮಯದೊಳಗ ದೆಹಲಿಯಲ್ಲಿ ಇಬ್ರಾಹಿಂ ಲೋಧಿಯ ಆಡಳಿತ ಇರ್ತದ. ಏನೋ ಬಾಬರ್ನ ಒಂದು ಇದರಲ್ಲಿ ದೆಹಲಿ ಒಳಗ ಯಾವ ಒಂದು ದೆಹಲಿ ಸುಲ್ತಾನರ ಆಳ್ವಿಕೆ ಇರ್ತದ? ಇಬ್ರಾಹಿಂ ಲೋಧಿಯ ಆಳ್ವಿಕೆ ಇರ್ತದ. ಈ ಇಬ್ರಾಹಿಂ ಲೋಧಿ ರಾಣಾ ಸಿಂಗ ಮತ್ತು ಅಲಂ ಖಾನ್ ಲೋಧಿ ಅಂತೇಳಿ. ಏನು? ರಾಣಾ ಸಂಗ ಮತ್ತು ಅಲಂ ಖಾನ್ ಲೋಧಿ. ಈ ಅಲಂ ಖಾನ್ ಲೋಧಿ ಇಬ್ರಾಹಿಂ ಲೋಧಿಯ ಚಿಕ್ಕಪ್ಪನಾಗಿರ್ತಾನೆ.
ಮೊದಲಿಗೆ ಭಾರತಕ್ಕೆ ಬಾಬರ್ನಿಗೆ ಆಹ್ವಾನವನ್ನು ಕೊಟ್ಟಿದ್ದು ರಾಣಾ ಸಂಗ ಅಂತೇಳಿ. ಅದಾದ್ಮೇಲೆ ಈ ಅಲಂ ಖಾನ್ ಲೋಧಿ ಏನಿದಲ್ಲ, ದೆಹಲಿಯ ಸಿಂಹಾಸನದ ಆಸೆಗಾಗಿ ಬಾಬರ್ನ ಏನ್ ಮಾಡ್ತಾನ, ಈ ಇಬ್ರಾಹಿಂ ಲೋಧಿಯನ್ನ ಸೋಲಿಸಿ ಆ ದೆಹಲಿ ಸಿಂಹಾಸನದ ಆಸೆಗಾಗಿ ಈ ಅಲಂ ಖಾನ್ ಲೋಧಿ ಏನ್ ಮಾಡ್ತಾನ, ಬಾಬರ್ನನ್ನ ಭಾರತಕ್ಕೆ ಆಹ್ವಾನವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾನ. ಏನು, ಬಾಬರ್ನನ್ನ ಭಾರತಕ್ಕೆ ಆಹ್ವಾನ ಮಾಡಲು ಮಾಡಿದವರು ಯಾರು? ಒಬ್ಬ ರಾಣಾ ಸಂಗ, ಇನ್ನೊಬ್ಬ ಯಾರು? ಅಲಂ ಖಾನ್ ಲೋಧಿ ಅಂತೇಳಿ. ಈ ಲೋಧಿ ಇಬ್ರಾಹಿಂ ಲೋಧಿಯ ಚಿಕ್ಕಪ್ಪನಾಗಿ ಇರ್ತಾನೆ. ಓಕೆನಾ? ಅದು ಯಾವುದರ ಆಸೆಗಾಗಿ? ಆ ದೆಹಲಿಯ ಸಿಂಹಾಸನವನ್ನ ಪಡೆದುಕೊಳ್ಬೇಕಂತೇಳಿ ಇವ್ರು ಏನ್ ಮಾಡ್ತಾರ, ಬಾಬರ್ನನ್ನ ಇಂಡಿಯಾಕ್ಕೆ ಆಹ್ವಾನವನ್ನ ಮಾಡ್ತಾರೆ. ಓಕೆನಾ? ಆಹ್ವಾನವನ್ನ ಮಾಡಿದ ಮೇಲೆ ಬಾಬರ್ನು ದಾಳಿಯನ್ನ ಹಮ್ಮಿಕೊಳ್ತಾನ. ಆತನ ದಾಳಿ ಒಳಗ ಫಸ್ಟ್ ದಾಳಿ ಯಾವ ಅಂತಂದ್ರ ಮೊದಲನೆಯ ಪಾನಿಪತ್ ಕದನ. ಏನು? ಪಾನಿಪತ್ ಕದನ. ಈ ಮೊದಲನೆಯ ಪಾನಿಪತ್ ಕದನ ಆಗಿದ್ದು 1526 ಏಪ್ರಿಲ್ 21. ಏನು? ಮೊದಲನೆಯ ಪಾನಿಪತ್ ಕದನ ಆಗಿದ್ದು 1526 ಏಪ್ರಿಲ್ 21ಕ್ಕೆ ಏನಾಗ್ತದ? ಮೊದಲನೆಯ ಪಾನಿಪತ್ ಕದನ ಆಗ್ತದ. ಈ ಪಾನಿಪತ್ ಎಂಬ ಸ್ಥಳವು ಹರಿಯಾಣ ರಾಜ್ಯದಲ್ಲಿ ಕಂಡುಬರ್ತದೆ. ಯಾವ ರಾಜ್ಯ? ಹರಿಯಾಣ ರಾಜ್ಯದಲ್ಲಿ ಈ ಪಾನಿಪತ್ ಎಂಬ ಯುದ್ಧ ಭೂಮಿ ಕಂಡು ಬರ್ತದ. ಈ ಮೊದಲನೆಯ ಪಾನಿಪತ್ ಕದನವು ಬಾಬರ್ ಮತ್ತು ಇಬ್ರಾಹಿಂ ಲೋಧಿಯ ನಡುವೆ ನಡೀತದ. ಪಾನಿಪತ್ ಯುದ್ಧ ಭೂಮಿ ಹರಿಯಾಣದಲ್ಲಿ ಕಂಡು ಬರ್ತದ. ಆ ಯುದ್ಧ ಆಗಿದ್ದು 1526 ಏಪ್ರಿಲ್ 21. ಇದು ಯಾರ ಮಧ್ಯೆ ಆಗ್ತದ? ಬಾಬರ್ ಮತ್ತು ಇಬ್ರಾಹಿಂ ಲೋಧಿಯ ನಡುವೆ ಏನಾಗ್ತದ? ಈ ಪಾನಿಪತ್ ಕದನ ಆಗ್ತದ. ಈ ಒಂದು ಯುದ್ಧದಲ್ಲಿ ಬಾಬರ್ ಏನ್ ಮಾಡ್ತಾನ? ತನ್ನದೇ ಆದಂತ ಯುದ್ಧ ನೀತಿಯನ್ನ ಅಳವಡಿಕೆಯನ್ನ ಮಾಡ್ತಾನೆ. ಆ ಯುದ್ಧ ನೀತಿಗೆ ಏನ್ ಕರಿತೇವೆ ಅಂತಂದ್ರ ತುಲ್ಗಾಮ. ಈತನ ಯುದ್ಧದ ನೀತಿ ಯಾವುದು? ತುಲ್ಗಾಮ ಎಂಬ ಯುದ್ಧ ನೀತಿಯನ್ನ ಬಳಸ್ಕೊಂಡು ಬಾಬರ್ ಏನ್ ಮಾಡ್ತಾನ? ಇಬ್ರಾಹಿಂ ಲೋಧಿಯನ್ನ ಸೋಲಿಸುವಂತ ಕೆಲಸವನ್ನ ಮಾಡ್ತಾನ. ತುಲ್ಗಾಮ ಕಲೆ ಅಂದ್ರ, ಯುದ್ಧ ನೀತಿ ಅಂತಂದ್ರ ಹಿಂದಿನಿಂದ ದಾಳಿಯನ್ನ ಮಾಡುವುದು. ನೋಡ್ರಿ, ನಾಲ್ಕು ಕಡೆ ಹಿಂಗ ನಡಮಧ್ಯೆ ಸೈನಿಕರು ಇರ್ತಾರ. ಆ ಹಿಂದ್ಗಡೆಯಿಂದ ಬಂದು ದಾಳಿ ಮಾಡಿದ್ರ ಆ ಹಿಂದ್ಗಡೆ ಬಂದು ದಾಳಿ ಮಾಡುವುದನ್ನು ತಡೆಗಟ್ಟುವುದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಇದು ಯಾರ ಒಂದು ಯುದ್ಧ ನೀತಿಯಾಗಿತ್ತು? ಬಾಬರ್ನ ಯುದ್ಧ ನೀತಿಯಾಗಿತ್ತು. ಆ ಯುದ್ಧ ನೀತಿ ಹೆಸರು ಕೇಳಬಹುದು, ಯಾವುದು? ತುಲ್ಗಾಮ ಯುದ್ಧ ನೀತಿ. ಓಕೆನಾ? ಇದನ್ನ ಒಂದನೆಯ ಪಾನಿಪತ್ ಕದನದೊಳಗ ಅಳವಡಿಕೆ ಮಾಡ್ತಾನ.
ಅಷ್ಟೇ ಅಲ್ಲದೆ ಇನ್ನು ನೋಡ್ರಿ, ಈ ಯುದ್ಧದಲ್ಲಿ ಬಾಬರನು ಇಬ್ರಾಹಿಂ ಲೋಧಿಯನ್ನ ಸೋಲಿಸಿ ಕೊಂದು ಹಾಕ್ತಾನೆ. ನೋಡ್ರಿ, ಬಾಬರ್ ಏನ್ ಮಾಡ್ತಾನ? ಪಾನಿಪತ್ ಯುದ್ಧದೊಳಗ ಇಬ್ರಾಹಿಂ ಲೋಧಿಯನ್ನ ಸೋಲಿಸಿ ಕೊಂದ್ ಹಾಕ್ತಾನ. ಕೊಂದ್ ಹಾಕಿದ ಮೇಲೆ ದೆಹಲಿ ಮತ್ತು ದೆಹಲಿಯಲ್ಲಿರುವಂತ ಕೊಹಿನೂರು ವಜ್ರವನ್ನ ವಶಪಡಿಸಿಕೊಳ್ಳುವಂತ ಕೆಲಸವನ್ನ ಬಾಬರ್ ಮಾಡ್ತಾನೆ. ಏನು, ಇಬ್ರಾಹಿಂ ಲೋಧಿಯನ್ನ ಸೋಲಿಸಿ ಆತನನ್ನ ಕೊಂದು ದೆಹಲಿ ಮತ್ತು ದೆಹಲಿಯಲ್ಲಿರುವಂತ ಕೊಹಿನೂರು ವಜ್ರವನ್ನ ಬಾಬರನು ವಶಪಡಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾನೆ. ಇಷ್ಟೇ ಅಲ್ಲದೆ ಈ ಒಂದು ಪಾನಿಪತ್ ಯುದ್ಧದಲ್ಲಿ ಇಬ್ರಾಹಿಂ ಲೋಧಿಯನ್ನ ಸೋಲಿಸಿದ ನಂತರ ಬಾಬರನು ಬಾದ್ಶಾಹ ಎಂಬ ಬಿರುದನ್ನ ಪಡೆದುಕೊಳ್ಳುತ್ತಾನೆ. ಏನು? ಬಾದ್ಶಾಹ. ಪಾನಿಪತ್ ಯುದ್ಧದಲ್ಲಿ ಇಬ್ರಾಹಿಂ ಲೋಧಿಯನ್ನ ಸೋಲಿಸಿದ ನಂತರ ಬಾಬರ್ನು ಪಡೆದುಕೊಂಡಂತ ಬಿರುದು ಯಾವುದು? ಬಾದಶಾಹ ಎಂಬ ಬಿರುದನ್ನ ಪಡೆದುಕೊಳ್ಳುತ್ತಾನೆ. ಎಕ್ಸಾಮ್ ಪದೇ ಪದೇ ಕೇಳಲಾಗಿದೆ. ಇದು ಬಾದ್ಶಾಹ ಎಂಬ ಬಿರುದು ಯಾರಿಗೆ ನೀಡಲಾಯಿತು? ಅದು ಬಾಬರು. ಯಾರನ್ನ ಸೋಲಿಸಿ ಈ ಬಾದ್ಶಾಹ ಎಂಬ ಬಿರುದನ್ನ ಪಡೆದುಕೊಂಡನು? ಯಾರು? ಇಬ್ರಾಹಿಂ ಲೋಧಿ. ಅದನ್ನು ಕೂಡ ಗಮನಿಸಬೇಕು. ಅಷ್ಟೇ ಅಲ್ಲದೆ ಬಾಬರನು ದೆಹಲಿಯನ್ನು ಆಡಳಿತ ಕೇಂದ್ರವಾಗಿ, ಯಾವುದನ್ನ ಆಡಳಿತ ಕೇಂದ್ರವಾಗಿ ದೆಹಲಿಯನ್ನ ಮಾಡಿಕೊಂಡು ಮತ್ತು ಅದೇ ದೆಹಲಿಯನ್ನ ರಾಜಧಾನಿಯಾಗಿ ಮಾಡಿಕೊಂಡು ಆಡಳಿತವನ್ನ ನಡೆಸುವಂತ ಕೆಲಸವನ್ನ ಬಾಬರನು ಮಾಡುತ್ತಾನೆ. ಓಕೆನಾ? ಈ ದೆಹಲಿಯನ್ನ ರಾಜಧಾನಿಯಾಗಿ ಮಾಡಿಕೊಂಡು ಆಡಳಿತ ನಡೆಸುವಂತ ಒಂದು ಪದ್ಧತಿ ಯಾರಿಗೆ ಸರಿ ಬರುವುದಿಲ್ಲ? ರಾಣಾ ಸಿಂಗನಿಗೆ ಇಷ್ಟವಾಗುವುದಿಲ್ಲ. ಯಾಕಂತಂದ್ರ ಈ ರಾಣಾ ಸಿಂಗ ಬಾಬರ್ನನ್ನ ಭಾರತಕ್ಕೆ ಬರಲು ಆಹ್ವಾನವನ್ನ ಮಾಡಿಕೊಟ್ಟಂತ ವ್ಯಕ್ತಿ. ಆವೇ ತಿಳ್ಕೊಂಡಿದ್ದ, ದೆಹಲಿಯನ್ನ ಗೆದ್ಕೊಂಡು ಅಲ್ಲಿರುವಂತ ಸಂಪತ್ತನ್ನ ಲೂಟಿ ಮಾಡ್ಕೊಂಡು ದೆಹಲಿಯನ್ನ ಬಿಟ್ಕೊಡ್ತಾರಂತೇಳಿ ರಾಣಾ ಸಿಂಗ ತಿಳ್ಕೊಂಡಿದ್ದ. ಆದ್ರೆ ಬಾಬರನು ಅದೇ ದೆಹಲಿಯನ್ನ ರಾಜಧಾನಿಯಾಗಿ ಮಾಡ್ಕೊಂಡು ಆಡಳಿತವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾನಲ್ಲ, ಆ ಒಂದು ಭಾವನೆ ಯಾವನಿಗೆ ಇಷ್ಟ ಆಗೋದಿಲ್ಲ? ರಾಣಾ ಸಿಂಗನಿಗೆ ಇಷ್ಟ ಆಗೋದಿಲ್ಲ. ಏನ ನೋಡ್ರಿ, ಅದು ಇಷ್ಟ ಆಗೋದಿಲ್ಲ. ಅದಾದ್ಮೇಲೆ ಬಾಬರ್ ಏನ್ ಮಾಡ್ತಾನ? ಬಾಬರ್ನ ತಾಯಿ ಕುತ್ಲುಗ್ ನಿಗಾರ್, ಈ ಹೆಣ್ಮಗಳು ಮೊಘಲ್ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತ ಮೊಘಲಿನವಳ ಆಗಿದ್ದರಿಂದ ಅದಕ್ಕಾಗಿ ತನ್ನ ಸಾಮ್ರಾಜ್ಯಕ್ಕೆ ಬಾಬರನು ಮೊಘಲ್ ಸಾಮ್ರಾಜ್ಯ ಎಂದು ನಾಮಕರಣವನ್ನ ಮಾಡ್ತಾನೆ.
ತನ್ನ ತಾಯಿಯ ನೆನಪಿಗಾಗಿ ಬಾಬರ್ ಏನ್ ಮಾಡ್ತಾನ? ತನ್ನ ಸಾಮ್ರಾಜ್ಯಕ್ಕೆ ಮೊಘಲ್ ಸಾಮ್ರಾಜ್ಯ ಅಂತೇಳಿ ನಾಮಕರಣ ಮಾಡ್ತಾನೆ. ಇಷ್ಟು ಮೊದಲನೆಯ ಪಾನಿಪತ್ ಕದನದಲ್ಲಿ ಇಬ್ರಾಹಿಂ ಲೋಧಿಯನ್ನ ಸೋಲಿಸಿ ಬಾಬರ್ ಏನ್ ಮಾಡ್ತಾನ? ಮೊಘಲ್ ಸಾಮ್ರಾಜ್ಯವನ್ನ ಕಟ್ಟುವಂತ ಕೆಲಸವನ್ನ ಮಾಡ್ತಾನೆ. ಇದು ಬಾಬರ್ನ ಮೊದಲನೇ ಸೈನಿಕ ಸಾಧನೆ. ಇದಾದ್ಮೇಲೆ ಬಾಬರ್ನು ಹಮ್ಮಿಕೊಂಡಂತ ಇನ್ನೊಂದು ಕದನ ಕನ್ವ ಕದನ ಅಂತೇಳಿ. ಇದು ನಡೆದಿದ್ದು ಮಾರ್ಚ್ 1527. ಈ ಕನ್ವ ಪ್ರದೇಶ ಎಲ್ಲಿ ಬರುತ್ತಂತಂದ್ರ ಉತ್ತರ ಪ್ರದೇಶದ ಆಗ್ರಾ ಸಮೀಪದಲ್ಲಿ ಕಂಡು ಬರ್ತದೆ. ಎಲ್ಲಿ? ಉತ್ತರ ಪ್ರದೇಶದ ಆಗ್ರಾ ಸಮೀಪ. ಈ ಕನ್ವ ಕದನ ಬಾಬರ್ ಮತ್ತು ರಾಣಾ ಸಿಂಗನ ನಡುವೆ ನಡೀತದ. ಏನು? ಕನ್ವ ಕದನ ಬಾಬರ್ ಮತ್ತು ರಾಣಾ ಸಿಂಗನಿಗೆ ನಡೀತದ. ಈ ರಾಣಾ ಸಿಂಗು ಬಾಬರ್ನನ್ನ ಭಾರತಕ್ಕೆ ಬರಲು ಆಹ್ವಾನವನ್ನ ಮಾಡಿಕೊಟ್ಟಂತ ವ್ಯಕ್ತಿ. ಈಗ ಅವರಿಬ್ಬರ ಮಧ್ಯೆ ಏನಾಗ್ತದ? ಕನ್ವ ಕದನ ನಡೀತದ. ಓಕೆನಾ? ಈ ಒಂದು ಕನ್ವ ಕದನದಲ್ಲಿ ರಾಣಾ ಸಿಂಗನಿಗೆ ಸಹಾಯ ಮಾಡುವಂತ ಕೆಲಸವನ್ನು ಯಾರು ಮಾಡ್ತಾನ ಅಂದ್ರ ಹಸನ್ ಖಾನ್ ಎಂಬ ವ್ಯಕ್ತಿ ಏನ್ ಮಾಡ್ತಾನ? ಸಹಾಯವನ್ನ ಮಾಡ್ತಾನೆ. ಈ ಹಸನ್ ಖಾನ್ ಸಹಾಯದಿಂದಾಗಿ ರಾಣಾ ಸಿಂಗನ ಸೈನ್ಯ ಬಲಿಷ್ಠವಾಗ್ತದ. ಈ ರಾಣಾ ಸಿಂಗನ ಸೈನ್ಯ ಬಲಿಷ್ಠವಾದಾಗ ಬಾಬರ್ನ ಸೈನಿಕರು ಯುದ್ಧ ಭೂಮಿಯಿಂದ ಪಲಾಯನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ನೋಡ್ರಿ, ರಾಣಾ ಸಿಂಗನಿಗೆ ಹಸನ್ ಖಾನ್ ಸಹಾಯವನ್ನ ಮಾಡಿದ್ದರಿಂದ ಯುದ್ಧ ಭೂಮಿಯಲ್ಲಿರುವಂತಹ ಸೈನಿಕರು, ಅದು ಬಾಬರ್ನ ಸೈನಿಕರು ಯುದ್ಧ ಭೂಮಿಯಿಂದ ಪಲಾಯನವನ್ನು ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆ ಪಲಾಯನ ಮಾಡುವಾಗ ಬಾಬರ್ ಏನ್ ಮಾಡ್ತಾನ ಅಂತಂದ್ರ ತನ್ನ ಕೈಯಲ್ಲಿರುವಂತ ಖಡ್ಗವನ್ನ ಬಿಸಾಕಿ ಯುದ್ಧ ಭೂಮಿಯಲ್ಲಿ ನಮಾಜ್ ಮಾಡುವಂತ ಕೆಲಸವನ್ನ ಬಾಬರ್ ಮಾಡ್ತಾನೆ. ನೋಡ್ರಿ, ಒಂದ್ ಕಡೆ ಸೈನಿಕರ ಪಲಾಯನ, ಇನ್ನೊಂದ್ ಕಡೆ ಯುದ್ಧವನ್ನ ಸೋಲುವಂತ ಭೀತಿ. ಅಂತ ಸಮಯದೊಳಗೆ ಬಾಬರ್ ಏನ್ ಮಾಡ್ತಾನ? ತನ್ನ ಕೈಯಲ್ಲಿರುವಂತ ಖಡ್ಗವನ್ನ ಬಿಸಾಕಿ ನಮಾಜ್ ಮಾಡುವಂತ ಕೆಲಸವನ್ನ ಮಾಡ್ತಾನ. ಆ ನಮಾಜ್ ಮಾಡುವಂತ ಸಮಯದಲ್ಲಿ ಇರುವುದು ಒಂದೇ ಜನ್ಮ, ಬಾಬಾ ಹೇಳುವಂತ ಹೇಳಿಕೆ, ಇರುವುದು ಒಂದೇ ಜನ್ಮ, ಸತ್ತರೆ ಯುದ್ಧ ಭೂಮಿಯಲ್ಲಿ ಸಾಯಬೇಕು, ನಾನು ಅವರಂತೆ ರಣಹೇಡಿಯಲ್ಲ ಎಂದು ಅಲ್ಲ ನನ್ನ ಬೇಡಿಕೊಡುವಂತ ಕೆಲಸವನ್ನು ಯಾರು ಮಾಡ್ತಾರ? ಬಾಬರನ್ನು ಮಾಡ್ತಾನೆ. ಈ ಒಂದು ಹೇಳಿಕೆಯಿಂದಾಗಿ ಬಾಬರ್ನ ಸೈನಿಕರು ಏನ್ ಮಾಡ್ತಾರೆ? ವಾಪಸ್ ಬಂದು ಯುದ್ಧವನ್ನ ಮಾಡುವಂತ ಕೆಲಸವನ್ನ ಈ ಕನ್ವ ಕದನದಲ್ಲಿ ಆಗ್ತದ. ಕೊನೆಗೆ ಈ ಒಂದು ಕದನದೊಳಗೆ ಏನ್ ಮಾಡ್ತಾರ? ಆ ರಾಣಾ ಸಿಂಗನನ್ನ ಸೋಲಿಸಿ ಕೊನೆಗೆ ವಿಜಯಶಾಲಿ ಆಗ್ತಾರೆ. ಈ ಯುದ್ಧವನ್ನ ಗೆದ್ದ ನಂತರ ಬಾಬರ್ನು ಪಡೆದುಕೊಂಡಂತ ಬಿರುದು ಯಾವ ಅಂತಂದ್ರ ಗಾಜಿ ಅಂತೇಳಿ. ಪಾನಿಪತ್ ಕದನದೊಳಗ ಗೆದ್ದಂತ ನೆನಪಿಗಾಗಿ ಬಾದಶಾಹ ಎಂಬ ಬಿರುದು ಬಂತು.
ಈಗ ಕಣ್ವ ಕದನದಲ್ಲಿ ರಾಣಾ ಸಿಂಗ್ನನ್ನ ಸೋಲಿಸಿದ್ದಕ್ಕಾಗಿ ಪಡೆದುಕೊಂಡಂತ ಬಿರುದು ಯಾವುದು? ಗಾಜಿ ಎಂಬ ಬಿರುದು ಪಡ್ಕೊಳ್ತಾನ. ಈ ಗಾಜಿ ಅಂತಂದ್ರ ಪವಿತ್ರಿ ಯುದ್ಧದ ವಿಜಯಿ ಎಂಬ ಅರ್ಥವನ್ನ ಕೊಡ್ತದ. ಓಕೆನಾ? ಇದು ಪಡೆದುಕೊಂಡ. ಈ ಕಣ್ವ ಕದನದಿಂದ ಬಾಬರ್ ಏನ್ ಮಾಡ್ತಾನ? ರಾಜಸ್ಥಾನದ ರಣತೊಂಬ ಎಂಬ ಪ್ರದೇಶವನ್ನ ವಶಪಡಿಸಿಕೊಳ್ತಾನ. ಓಕೆನಾ? ಯಾವ ಪ್ರದೇಶ? ರಣತೊಂಬೋ ಎಂಬ ಪ್ರದೇಶವನ್ನ ವಶಪಡಿಸಿಕೊಳ್ತಾನ. ಇದೇ ಸಮಯದೊಳಗ ಬಾಬರನ ಸಮಕಾಲೀನ ವಿಜಯನಗರ ದೊರೆ ಯಾರು ಅಂತೇಳಿ ನಿಮ್ಗೆ ಎಕ್ಸಾಮ್ ಕೇಳ್ಬೋದು. ಓಕೆನಾ? ಬಾಬರನ ಸಮಕಾಲೀನದಲ್ಲಿರುವಂತ ವಿಜಯನಗರ ಸಾಮ್ರಾಜ್ಯದ ದೊರೆ ಯಾರಂತಂದ್ರ ಶ್ರೀಕೃಷ್ಣ ದೇವರಾಯ. ಎಷ್ಟೋ PC exam ಕೇಳಲಾಗಿದೆ. ಏನು? ಬಾಬರನ ಸಮಕಾಲೀನ ವಿಜಯನಗರ ದೊರೆ ಯಾರಂತಂದ್ರ ಶ್ರೀಕೃಷ್ಣ ದೇವರಾಯ. ಅದನ್ನು ಕೂಡ ಗಮನಿಸಬೇಕು. ಇನ್ನೊಂದೆರಡು ಕದನ ಅದಾವು. ಚಂದೇರಿ ಕದನ ಅಂತೇಳಿ. ಯಾವುದು? ಚಂದೇರಿ ಕದನ ನಡೆದಿದ್ದು 1528. ಈ ಪ್ರದೇಶ ಎಲ್ಲಿ ಬರುತ್ತಂತಂದ್ರ ಮಧ್ಯಪ್ರದೇಶದ ಭೋಪಾಲ್ ಸಮೀಪದಲ್ಲಿ ಕಂಡು ಬರ್ತದ. ಈ ಯುದ್ಧವು ಬಾಬರ್ ಮತ್ತು ಮೇದಿನಿ ರಾಯ್ ನಡುವೆ ನಡೀತದ. ಯಾವ ಕದನ? ಚಂದೇರಿ ಕದನ. ಇನ್ನೊಂದು ಕದನ ಐತಿ, ಗೋಗ್ರಾ ಕದನ ಅಂತೇಳಿ. ಇದು ಆಗಿದ್ದು 1529ನೇ ಇಸ್ವಿ ಒಳಗ. ಇದು ಯಾರ ಮಧ್ಯೆ ಅಂತಂದ್ರ ಬಾಬರ್ ಮತ್ತು ಮಹಮ್ಮದ್ ಲೋಧಿ ನಡುವೆ ನಡೆಯುವಂತ ಕೆಲಸ ಆಗ್ತದ. ಇಷ್ಟು ಬಾಬರನ ಹಮ್ಮಿಕೊಂಡಂತ ಯುದ್ಧಗಳು. ಅಷ್ಟೇ ಅಲ್ಲದೆ ಇನ್ನು ಕೆಲವು ನೋಡ್ರಿ. ಬಾಬರನು ಸರ್ ಎ ಪುಲ್ ಎಂಬ ಕದನದಲ್ಲಿ ಬಾಬರ್ನನ್ನು ಸೋಲಿಸಿದವರು ಯಾರಂತಂದ್ರ ಸೇಬಾನಿ ಖಾನ್ ಅಂತೇಳಿ. ಸರ್ ಎ ಪುಲ್ ಎಂಬ ಕದನದೊಳಗ ಬಾಬರ್ನನ್ನ ಸೋಲಿಸಿದ ವ್ಯಕ್ತಿ ಯಾರಂತ ಕೇಳ್ಬೋದು. ಯಾವ ವ್ಯಕ್ತಿ ಅಂತಂದ್ರ ಸೈಬಾನಿ ಖಾನ್. ಇಲ್ಲಿ ಈ ಸೈಬಾನಿ ಖಾನ್ ಏನ್ ಮಾಡ್ತಾ ಅಂತಂದ್ರ 1501 ಇಸ್ವಿ ಒಳಗ, ಎಷ್ಟು? 1501 ಇಸ್ವಿ ಒಳಗ ಈ ಒಂದು ಕದನದ ಮೂಲಕ ಸಮರಕಂಡ ಪ್ರದೇಶವನ್ನ ಗೆದ್ಕೋತಾನ. ಸಮರಕಂಡ ನಾ ಹೇಳುದು ಯಾವಾಗ? 1501ರ ಇಸ್ವಿ ಒಳಗ ಸೈಬಾನಿ ಖಾನ್ ಎಂಬ ವ್ಯಕ್ತಿ ಬಾಬರ್ ಮೇಲೆ ದಾಳಿ ಮಾಡಿ ಬಾಬರ್ನನ್ನ ಸೋಲಿಸಿ ಸಮರಕಂಡ ಎಂಬ ಪ್ರದೇಶವನ್ನ ಸರ್ ಎ ಪುಲ್ ಎಂಬ ಕದನದೊಳಗ ವಶಪಡಿಸಿಕೊಳ್ತಾನೆ. ಅದಾದ್ಮೇಲೆ ವಾಪಸ್ ಏನ್ ಮಾಡ್ತಾನೆ ಬಾಬರ್ನು? ಆ ಪ್ರದೇಶವನ್ನ ವಶಪಡಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾನೆ. ಓಕೆನಾ? ಇದು ಕೂಡ ನೆನಪಿನೊಳಗೆ ಇರ್ಬೇಕು. ಅದಾದ್ಮೇಲೆ ತೈಮುರಿಡ್ ಕುಟುಂಬದಲ್ಲಿನ ಜಗಳದ ಲಾಭವನ್ನು ಪಡೆದುಕೊಂಡ ಸೈಬಾನಿ ಖಾನ್ 1501ರಲ್ಲಿ ಫರ್ಗಾನದ ಮೇಲೆ ಆಕ್ರಮಣ ಮಾಡಿ ಸರ್ ಎ ಪುಲ್ ನಲ್ಲಿ ಬಾಬರ್ನನ್ನು ಸೋಲಿಸಿ ಸಮರ್ಕಂದ ಎಂಬ ಪ್ರದೇಶವನ್ನ ವಶಪಡಿಸಿಕೊಳ್ಳುವಂತ ಕೆಲಸವನ್ನ ಯಾರು ಮಾಡ್ತಾರ ಅಂತಂದ್ರ ಸೈಬಾನಿ ಖಾನ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇದು ಕೂಡ ಎಕ್ಸಾಮ್ ಕೇಳ್ಬೋದು, ನೆನಪಿಟ್ಟುಕೊಳ್ಳಿ. ಇದಾದ್ಮೇಲೆ ಇನ್ನು ಹಿಂದಿನ ವರ್ಷ ಕೇಳಿರುವಂತ ಕೆಲವೊಂದು ಪ್ರಶ್ನೆಗಳನ್ನ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡ್ತಾನೆ. ಇಲ್ಲಿಯ ತನಕ ನಮ್ಮ CET exam ನ ದೃಷ್ಟಿಯನ್ನು ಇಟ್ಟುಕೊಂಡು ಬಾಬರ್ನ ಜೀವನ, ಬಾಬರ್ನು ತನ್ನ ಸಾಮ್ರಾಜ್ಯವನ್ನು ಹೇಗೆ ಕಟ್ಟಿದ, ಆಮೇಲೆ ಬಾಬರ್ನು ಹಮ್ಮಿಕೊಂಡಂತ ಪ್ರಮುಖ ಯುದ್ಧಗಳು ಯಾವುವು, ಎಲ್ಲರ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡಲಾಯಿತು. ಇನ್ನ ಬಾಬರ್ನ ಟಾಪಿಕ್ ಮೇಲೆ ಕೇಳಿರುವಂತ ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಂಡು ಚರ್ಚೆ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಇಲ್ಲಿ ನೋಡ್ರಿ, ಭಾರತದಲ್ಲಿ ಏಪ್ರಿಲ್ 21, 1526ರಂದು ನಡೆದ ಪಾನಿಪತ್ ಕದನದೊಳಗ ಮೊಟ್ಟ ಮೊದಲ ಬಾರಿಗೆ ಫಿರಂಗಿಗಳನ್ನ ಬಳಸಲಾಯಿತು. ಇಂಡಿಯಾದೊಳಗ ಮೊಟ್ಟ ಮೊದಲ ಬಾರಿಗೆ ಫಿರಂಗಿಯನ್ನ ಬಳಸಿದಂತ ವ್ಯಕ್ತಿ ಯಾರು? ಬಾಬರು. ಅದು ಯಾವಾಗ ಅಂತಂದ್ರ 1526. ಯಾವ ಕದನ ಅಂತಂದ್ರ ಅದು ಪಾನಿಪತ್ ಕದನ, ನೆನಪಿರ್ಬೇಕು. ಬಾಬರ್ ತನ್ನ ಬಾಬರ್ ನಾಮದಲ್ಲಿ ಯಾವ ಹಿಂದೂ ರಾಜ್ಯಗಳನ್ನ ಉಲ್ಲೇಖವನ್ನ ಮಾಡುವಂತ ಕೆಲಸವನ್ನ ಮಾಡಿದ್ದಾನೆ? ಬಾಬರ್ ನಾಮ ಎಂಬುದು ಬಾಬರ್ನ ಆತ್ಮಕಥನವಾಗಿದೆ. ಆ ಬಾಬರ್ ನಾಮ ಎಂಬ ಆತ್ಮಕಥನದೊಳಗ ಬಾಬರ್ನು ಯಾವ ಹಿಂದೂ ರಾಜ್ಯಗಳನ್ನ ಉಲ್ಲೇಖನ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ ಎಂಬ ಪ್ರಶ್ನೆಯನ್ನ UPSC exam ಒಳಗೆ ಕೇಳಲಾಗಿದೆ. ಅದಕ್ಕೆ ಉತ್ತರ ಯಾವುದು? ವಿಜಯನಗರ. ಇನ್ನೊಂದು ಯಾವುದು? ಮೇವಾರ್ ರಾಜ್ಯವನ್ನ ಉಲ್ಲೇಖವನ್ನ ಮಾಡಲಾಗಿದೆ, ಗಮನಿಸಬೇಕು. ನೆಕ್ಸ್ಟ್ ಒನ್, ಮೊಘಲ್ ಸಾಮ್ರಾಜ್ಯದ ಅಧಿಕೃತ ಭಾಷೆ ಯಾವಂತಂದ್ರ ಅದು ಪರ್ಷಿಯನ್ ಭಾಷೆ. ಏನು? ಮೊಘಲ್ ಸಾಮ್ರಾಜ್ಯದ ಅಧಿಕೃತ ಭಾಷೆ ಯಾವುದು? ಪರ್ಷಿಯನ್. ಬಾಬರನ ಆತ್ಮಕಥನ ಯಾವುದು? ತುಜುಕ್ ಇ ಬಾಬೂರಿ ಅಂತೇಳಿ, ಅಥವಾ ಬಾಬರ್ ನಾಮ ಎನ್ನುವುದು ಅದರ ಇನ್ನೊಂದ ಹೆಸರು. ಈ ಒಂದು ಕೃತಿ ಯಾವ ಭಾಷೆ ಒಳಗೈತಿ? ಟರ್ಕಿಸ್ ಭಾಷೆಯಲ್ಲಿ ಕಂಡು ಬರ್ತದ. ಈ ಬಾಬರ್ ನಾಮವನ್ನ ಅಬ್ದುಲ್ ರಹೀಂ ಎಂಬ ವ್ಯಕ್ತಿ ಪರ್ಷಿಯನ್ ಭಾಷೆಗೆ ಭಾಷಾಂತರವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾನ. ಅದಾದ್ಮೇಲೆ ಈ ಬಾಬರ್ ನಾಮ ಎಂಬ ಕೃತಿಯನ್ನ ಬೆಬ್ರಿಡ್ಜ್ ಕವಿಯತ್ರಿ ಇಂಗ್ಲಿಷ್ಗೆ ಭಾಷಾಂತರ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಓಕೆನಾ? ಪರ್ಷಿಯನ್ ಭಾಷೆಗೆ ಅಬ್ದುಲ್ ರಹೀಮು, ಇಂಗ್ಲಿಷ್ ಭಾಷೆಗೆ ಬೆಬ್ರಿಡ್ಜ್ ಕವಿಯತ್ರಿ ಎಂಬ ಮಾಡ್ತಾರೆ, ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡ್ತಾರ. ಅದು ಮೂಲ ಯಾವ ಭಾಷೆ ಒಳಗಿತ್ತು? ಅದು ಟರ್ಕಿಸ್ ಭಾಷೆಯಲ್ಲಿ ಕೂಡ ಇತ್ತು. ಓಕೆನಾ? ಇನ್ನು ಕೂಡ ಎಕ್ಸಾಮ್ ಕೇಳಲಾಗಿದೆ, ನೆನಪಿಟ್ಟುಕೊಳ್ಳಿ.
ಅದಾದ್ಮೇಲೆ ಅಯೋಧ್ಯೆಯಲ್ಲಿ ಸ್ಥಾಪಿಸಲಾದ ಬಾಬರಿ ಮಸೀದಿಯನ್ನ ಯಾರು ನಿರ್ಮಿಸಿದರು? ಓಕೆನಾ? ಈಗ ಬಾಬರಿ ಮಸೀದಿಯನ್ನ ಕೇಳಿವಿ. ಅಯೋಧ್ಯೆಯಲ್ಲಿ ಅಯೋಧ್ಯೆ ಮಂದಿರವನ್ನ ಕಟ್ಟಲಾಗಿದೆ. ಆ ಬಾಬರಿ ಮಸೀದಿಗೆ ಪ್ರತ್ಯೇಕವಾದ ಜಾಗವನ್ನ ಹಂಚಿಕೊಳ್ಳಲಾಗಿದೆ. ಅದು ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಒಂದು ಅತಿ ಪ್ರಮುಖ ಮಾಹಿತಿ. ಈಗ ಆ ಅಯೋಧ್ಯೆಯಲ್ಲಿರುವಂತ ಸ್ಥಾಪಿಸಲಾದಂತ ಬಾಬರ್ ಮಸೀದಿಯನ್ನ ಯಾರು ನಿರ್ಮಿಸಿದರು ನಿಮ್ಮ ಪ್ರಶ್ನೆ ಇದೆ. ಅದನ್ನ ನಿರ್ಮಿಸಿದ ವ್ಯಕ್ತಿ ಯಾರಂತಂದ್ರ ಮೀರ್ ಬಾಕಿ ಅಂತೇಳಿ. ಈತ ಬಾಬರನ ಸೈನ್ಯಾಧಿಪತಿ ಆಗಿದ್ದನು. ಓಕೆನಾ? ಇನ್ನು ಕೂಡ ಗಮನಿಸಬೇಕು. ಇನ್ನೊಂದು, ಶಾರುಖ್ ಎಂಬ ಬೆಳ್ಳಿ ನಾಣ್ಯವನ್ನ ಚಲಾವಣೆಗೆ ತಂದಂತ ವ್ಯಕ್ತಿ ಯಾರಂತಂದ್ರ ಅದು ಬಾಬರ್ ಅಂತೇಳಿ. ಬಾಬರನಿಗೆ ಪ್ರಮುಖವಾಗಿ ನಾಲ್ಕು ಮಕ್ಕಳು ಇರ್ತಾರ. ಆ ನಾಲ್ಕು ಮಕ್ಕಳಲ್ಲಿ ಆತನಿಗೆ ಪ್ರೀತಿವಾದ ಮಗ ಯಾರಂತಂದ್ರ ಅದು ಹುಮಾಯೂನ್. PC exam ಕೇಳಲಾಗಿದೆ. ಬಾಬರನ ಪ್ರೀತಿಯ ಮಗ ಯಾರು? ಯಾರು? ಹುಮಾಯೂನ್ ಅಂತೇಳಿ. ಓಕೆನಾ? ಅದಾದ್ಮೇಲೆ ಇಷ್ಟೆಲ್ಲ ಆದ್ಮೇಲೆ ಬಾಬರ್ ನಿಧನ ಆಗುವುದು 1530ನೇ ಇಸ್ವಿ ಒಳಗ ನಿಧನವನ್ನ ಹೊಂದ್ತಾನ. ಆ ನಿಧನವನ್ನ ಹೊಂದಿದ್ಮೇಲೆ ಬಾಬರನ ಸಮಾಧಿಯನ್ನ ಎಲ್ಲಿ ಕಾಣ್ತೇವಿ? ಕಾಬೂಲ್ನಲ್ಲಿ ಕಾಣ್ತೇವೆ. ಬಾಬರನು ಇಂಡಿಯಾದೊಳಗ ಫಿರಂಗಿ ಪದ್ಧತಿಯನ್ನ, ಫಿರಂಗಿ ದಾಳಿಯ ಪದ್ಧತಿಯನ್ನ ಮತ್ತು ಗುಲಾಬಿ ಹೂವನ್ನ ಪರಿಚಯಿಸುವಂತ ಕೆಲಸವನ್ನ ಬಾಬರನು ಮಾಡುತ್ತಾನೆ. ಅಷ್ಟೇ ಅಲ್ಲದೆ ಫಿರಂಗಿಯನ್ನ ಯುದ್ಧ ಭೂಮಿಯಲ್ಲಿ ಪರಿಚಿತ ಮೊದಲ ವ್ಯಕ್ತಿ ಯಾರಂತಂದ್ರೆ ಅದು ಬಾಬರ್ ಅಂತೇಳಿ. ಓಕೆನಾ? ಇದನ್ನು ಕೂಡ ಗಮನಿಸಬೇಕು. ಓಕೆನಾ? ಇಷ್ಟು ಮೊಘಲ್ ಸಾಮ್ರಾಜ್ಯ ಸ್ಥಾಪಕ ಬಾಬರ್ಗೆ ಸಂಬಂಧಪಟ್ಟಂತ CET exam ಒಳಗಡೆ ಏನೇನು ಕೇಳಬಹುದು ಎಂಬ ಒಂದು ಮಾಹಿತಿಯನ್ನ ಇಟ್ಟುಕೊಂಡು ಇಷ್ಟು ಪ್ರಮುಖವಾದ ಮಾಹಿತಿಯನ್ನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲಾಗಿದೆ. ಇನ್ನ ಮುಂದಿನ ಅವಧಿಯಲ್ಲಿ ಈ ಮೊಘಲ್ ಸಾಮ್ರಾಜ್ಯದ ಎರಡನೇ ದೊರೆ ಹುಮಾಯೂನ್ ಬಗ್ಗೆ ಮುಂದಿನ ಅವಧಿಯಲ್ಲಿ ಚರ್ಚೆ ಮಾಡ್ತೇನೆ. ಇಲ್ಲಿಯ ತನಕ ವಿಡಿಯೋ ನೋಡಿದಂತ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ ಈ ಒಂದು ಅವಧಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ. ಆದಷ್ಟು ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.